ಸಾವಿನ ಸಮೀಪ ಹೋಗಿ ಮರಳಿ ಬದುಕಿಗೆ ಬಂದ ಅನುಭವ ಅನೇಕರಿಗೆ ಆಗಿರಬಹುದು. ಆದರೆ ಅದನ್ನು ಸರಿಯಾಗಿ ವಿವರಿಸೋಕೆ ಅವರಿಗೂ ಅರ್ಥ ಮಾಡಿಕೊಳ್ಳೋಕೆ ನಮಗೂ ಸಾಧ್ಯವಾಗಿಲ್ಲ. ಸಾವಿರಾರು ಜನರು ಈ ವಿಚಿತ್ರ ವಿದ್ಯಮಾನದಿಂದ ಪ್ರಭಾವಿತರಾಗಿದ್ದೇವೆಂದು ಹೇಳಿಕೊಳ್ಳುತ್ತಾರೆ. ದಶಕಗಳಿಂದ ವಿಜ್ಞಾನ ಇದನ್ನು ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸುತ್ತಿದೆ. ಸಾವಿನ ಸಮೀಪ ಹೋಗುವ ಅನುಭವವು ಭಯ, ಆತಂಕ, ಒಂಟಿತನ, ಶಾಂತತೆ, ತಲ್ಲಣಗಳ ಉತ್ಕಟಾವಸ್ಥೆಯನ್ನೆಲ್ಲ ಒಳಗೊಂಡಿರಬಹುದು. ಹಾಗಿದ್ದರೆ ಅದು ಹೇಗಿರುತ್ತೆ? ಇಷ್ಟಕ್ಕೂ ಸಾವಿನ ಸಮೀಪದ ಅನುಭವ NDE ಎಂದರೇನು? ಇದು ಸಾವಿನ ಸಮೀಪದ ಆಳವಾದ ವೈಯಕ್ತಿಕ ಅನುಭವ ಅಥವಾ ಸಾವು ಸನ್ನಿಹಿತವಾದ ಅನುಭವ. ಆಗ ವ್ಯಕ್ತಿ ಶಾಂತತೆ, ನೆಮ್ಮದಿ ಅಥವಾ ದುಃಖ, ಹತಾಶೆ, ತಲ್ಲಣಗಳನ್ನು ಅನುಭವಿಸಬಹುದು. NDE ಪ್ರಚೋದಕಗಳು ದೇಹವು ತೀವ್ರವಾಗಿ ಗಾಯಗೊಂಡಾಗ, ಇನ್ನೇನು ಜೀವ ಹೋಗುತ್ತದೆ ಅನ್ನುವಾಗ, ಉದಾಹರಣೆಗೆ ಹೃದಯಾಘಾತ ಆದಾಗ ಇಂಥ ಅನುಭವ ಆಗಬಹುದು. ಎತ್ತರದಿಂದ ಬಿದ್ದಾಗ, ವಾಹನ ಅಪಘಾತದಲ್ಲಿ ಆಗಬಹುದು. ಆಪರೇಟಿಂಗ್ ಟೇಬಲ್ನಲ್ಲಿ ಮಲಗಿ ಶಸ್ತ್ರಚಿಕಿತ್ಸೆಗೆ ಒಳಗಾದಾಗ, ಅರಿವಳಿಕೆಯಲ್ಲಿದ್ದಾಗ ಆಗಬಹುದು. ಅಂಥ ರೋಗಿಗಳು ಸಾವಿಗೆ ಸಮೀಪವಾದ ಅನುಭವ ಹೇಳಿಕೊಂಡಿದ್ದಾರೆ. ಕೋಮಾದಿಂದ ಎದ್ದವರು ತಮ್ಮದೇ ಆದ ವಿಶಿಷ್ಟ NDE ಹೊಂದುತ್ತಾರೆ. ದೇಹದಿಂದ ಬೇರೆಯಾಗುತ್ತಾನೆ. ಎಲ್ಲರೂ ಅನುಭವಿಸುವ ಕೆಲವು ಸಾಮಾನ್ಯ NDE ಅನುಭವಗಳಿವೆ. ಮೊದಲನೆಯದು, ವ್ಯಕ್ತಿ ದೇಹದಿಂದ ಬೇರೆಯಾಗಿ ತೇಲುವ ಅನುಭವವನ್ನು ಪಡೆಯುತ್ತಾನೆ. ಆಗ ಆತ ದೇಹದ ನೋವಿನಿಂದ ಮುಕ್ತನಾಗಿರುತ್ತಾನೆ. ಬಾಹ್ಯಾಕಾಶಕ್ಕೆ ಹಾರಿ ಹೋಗುವ ಸಂವೇದನೆ ಆಗುತ್ತದೆ. ಜೀವಕ್ಕೆ ಅಪಾಯಕಾರಿಯಾದ ಏಟು ಬಿದ್ದಾಗಲೂ ಮನಸ್ಸು ಸಕಾರಾತ್ಮಕ ಮತ್ತು ಆನಂದದಾಯಕ ಸಂವೇದನೆಗಳನ್ನು ನೀಡುತ್ತದೆ. ಸುರಂಗ ಮತ್ತು ಬೆಳಕು, ಸುದೀರ್ಘವಾದ ಸುರಂಗ ಮತ್ತು ಅದರ ಕೊನೆಯಲ್ಲಿ ಪ್ರಕಾಶಮಾನವಾದ ಬೆಳಕನ್ನು ಸಾಮಾನ್ಯವಾಗಿ ಕಾಣುವ ಅನುಭವ. ಭಯಾನಕ ಅನುಭವ, ಪ್ರಜ್ಞಾಪೂರ್ವಕ ಆದರೆ ಚಲಿಸಲು ಸಾಧ್ಯವಾಗದ ಭಾವನೆ, ದೃಶ್ಯ ಅಥವಾ ಶ್ರವಣೇಂದ್ರಿಯ ಭ್ರಮೆಗಳು, ಉಸಿರುಗಟ್ಟುವಿಕೆಯ ಭಾವನೆ ಉಂಟಾಗಬಹುದು. ಆತ್ಮಗಳ ಭೇಟಿ, ವ್ಯಕ್ತಿ ತನ್ನ ಹೆತ್ತವರನ್ನು ಮುಖ ಸರಿಯಾಗಿ ಕಾಣದ ಆತ್ಮಗಳನ್ನು ಕಂಡಂತೆ ಭಾವಿಸಬಹುದು. ದೇವರನ್ನು ಸ್ವಚ್ಛ ಬಿಳಿಯಾದ ಸ್ವರೂಪದಲ್ಲಿ ಕಂಡಂತೆ ಕಾಣಿಸಬಹುದು. ಮಾತನಾಡಿದಂತೆಯೂ ಆ ಮಾತಿನ ವಿವರಗಳು ಬಳಿಕ ನೆನಪಿರಬಹುದು. ವೈಜ್ಞಾನಿಕ ವಿವರಣೆ, ಸೈಂಟಿಫಿಕ್ ಎಕ್ಸ್ಪ್ಲನೇಷನ್. ಮೊದಲನೆಯದು ನರವೈಜ್ಞಾನಿಕ ದೃಷ್ಟಿಕೋನ. ನರವಿಜ್ಞಾನಿಗಳ ಉತ್ತರ ನೇರ: ಸಾವಿನ ಸಮೀಪದ ಅನುಭವಗಳೆಲ್ಲ ನರಗಳಿಗೆ ಸಂಬಂಧಿಸಿದ್ದು. ಕೋಪನ್ ಹ್ಯಾಗನ್ ವಿಶ್ವವಿದ್ಯಾನಿಲಯದಲ್ಲಿ ನಡೆಸಿದ ಸಂಶೋಧನೆಯ ಪ್ರಕಾರ, NDEಯೊಂದಿಗೆ ಸಂಬಂಧಿಸಿದ ಸಂವೇದನೆಗಳು ಕೆಲವು ನಿದ್ರಾಭಂಗಗಳ ಸಮಯದಲ್ಲಿ ಮೆದುಳಿನಲ್ಲಿ ಆಗುವ ಸಂವೇದನೆಯನ್ನು ಹೋಲುತ್ತವೆ. ರಿಸರ್ಚ್ಗೇಟ್ ಅಧ್ಯಯನವು ಪ್ರಕಾಶಮಾನವಾದ ಬಿಳಿ ಬೆಳಕು ಮತ್ತು ಆಳವಾದ ಶಾಂತಿಯ ಪ್ರಜ್ಞೆಯಂತಹ ಅನುಭವಗಳು ಸ್ಲೀಪ್ ಪ್ಯಾರಾಲಿಸಿಸ್ ಎಂದು ಕರೆಯಲ್ಪಡುವ ವಿದ್ಯಮಾನದ ಸಮಯದಲ್ಲಿ ವ್ಯಕ್ತಿ ಅನುಭವಿಸುವ ರೋಗಲಕ್ಷಣಗಳನ್ನು ಹೋಲುತ್ತದೆ. ಸ್ಲೀಪ್ ಪ್ಯಾರಾಲಿಸಿಸ್ ಎಂದರೆ ನಿದ್ರಿಸಿದ ನಂತರ ಅಥವಾ ಎಚ್ಚರಗೊಳ್ಳುವ ಮೊದಲು ಸ್ನಾಯು ನಿಯಂತ್ರಣದ ತಾತ್ಕಾಲಿಕ ನಷ್ಟ. ಇದು ನಿದ್ರಾಹೀನತೆಗೆ ಸಂಬಂಧಿಸಿದೆ. ಮೆಮೊರಿ ಬಲವರ್ಧನೆ, ಭಾವನಾತ್ಮಕ ಪ್ರಕ್ರಿಯೆ, ಮೆದುಳಿನ ಬೆಳವಣಿಗೆ ಮತ್ತು ಕನಸು ಕಾಣುವಲ್ಲಿ REM ನಿದ್ರೆಯು ಮಹತ್ವದ ಪಾತ್ರವನ್ನು ವಹಿಸುತ್ತದೆ.
ರೆಮ್ ನಿದ್ರೆಯಿಲ್ಲದೆ ಬಳಲುತ್ತಿರುವವರು ನಿದ್ರಾ ಪಾರ್ಶ್ವವಾಯುವಿಗೆ ಒಳಗಾಗುತ್ತಾರೆ. ಅದಕ್ಕಾಗಿಯೇ ನರವಿಜ್ಞಾನಿಗಳು ನಿದ್ದೆಗಳು ನರವೈಜ್ಞಾನಿಕ ಸಮಸ್ಯೆಯನ್ನು ಹೊಂದಿವೆ ಎಂದು ನಂಬುತ್ತಾರೆ. ನಿದ್ರಾ ಪಾರ್ಶ್ವವಾಯು ಕೆಲವು ಮಾನಸಿಕ ಆರೋಗ್ಯ ಸ್ಥಿತಿಗಳೊಂದಿಗೆ ಸಹ ಸಂಬಂಧಿಸಿದೆ. ನಿದ್ದೆಯನ್ನು ಅನುಭವಿಸಿದವರು ಸಾಮಾನ್ಯವಾಗಿ ಹಂಚಿಕೊಳ್ಳುವ ಹೆಚ್ಚುವರಿ ಸಂವೇದನೆಗಳೆಂದರೆ ಸರಣಿಯಾಗಿ ಅವರ ಜೀವನದ ವಿಮರ್ಶೆ ಮತ್ತು ಸಮಯದ ಬದಲಾದ ಪ್ರಜ್ಞೆಯ ಭಾವನೆ. ಅವರ ಆಲೋಚನಾ ವೇಗ ಹೆಚ್ಚುತ್ತದೆ, ತೀಕ್ಷ್ಣವಾದ ದೃಷ್ಟಿ ಅಥವಾ ಶ್ರವಣ ಉಂಟಾಗುತ್ತದೆ. ವ್ಯಕ್ತಿ ಬದಲಾಗುತ್ತಾನಾ? ಹೌದು, ಸಾವಿನ ಸಮೀಪ ಹೋಗಿ ಬಂದ ವ್ಯಕ್ತಿಗಳು ಆಮೇಲೆ ಬದಲಾಗುವುದನ್ನು ಗಮನಿಸಲಾಗಿದೆ. ಹೆಚ್ಚಿನವರು ಒಳ್ಳೆಯ ವ್ಯಕ್ತಿಗಳಾಗಿ, ಆಧ್ಯಾತ್ಮಿಕ ವ್ಯಕ್ತಿಗಳಾಗಿ ಬದಲಾಗುತ್ತಾರೆ. ಜೀವನ ಆಧ್ಯಾತ್ಮಿಕವಾಗಿ ಅರ್ಥಪೂರ್ಣವಾಗಿದೆ, ಮರಣವು ಆನಂದದಾಯಕ ಅನುಭವ, ಮರಣಾನಂತರದ ಜೀವನವು ಕಾಯುತ್ತಿದೆ ಎಂದೆಲ್ಲ ಇವರು ಹೇಳುತ್ತಾರೆ. ಸಾಯುವ ನಿರೀಕ್ಷೆಯಿಂದ ಭಯಭೀತರಾದವರಿಗೆ ಸಾಂತ್ವನ ಹೇಳುತ್ತಾರೆ. ಇವರ ವ್ಯಕ್ತಿತ್ವ ನಂತರ ಸಾಮಾನ್ಯವಾಗಿ ಹೆಚ್ಚು ಪ್ರತಿಫಲಿತ, ತಾತ್ವಿಕ ಮತ್ತು ನೈತಿಕವಾಗಿ ನೇರವಾಗಿರುತ್ತಾರೆ. ಇತರ ಕಡೆಗೆ ಪ್ರೀತಿಯನ್ನು ತೋರುತ್ತಾರೆ, ಬೆಳೆಸುತ್ತಾರೆ. ಅಂತಿಮವಾಗಿ ಸಾವಿನ ಸಮೀಪದ ಅನುಭವಗಳ ಬಗ್ಗೆ ವಿಜ್ಞಾನ ಮತ್ತು ಆಧ್ಯಾತ್ಮ ಎರಡಕ್ಕೂ ಒಮ್ಮತವಿಲ್ಲ. ಕೆಲವು ಅತೀಂದ್ರಿಯ ಅನುಭವಗಳು ಕೂಡ ಒಂದೇ ತರವೇ ಇರುತ್ತವೆ. ಅವುಗಳಿಗೂ ಆಧುನಿಕ ವೈದ್ಯಕೀಯ ಮತ್ತು ವಿಜ್ಞಾನ ವಿವರಣೆ ಕೊಡಲು ವಿಫಲವಾಗಿದೆ. ವಿನ ಸಮೀಪ ಹೋಗಿ ಮರಳಿ ನಿಜವಾದ ಸಾವು ಹೇಗಿರುತ್ತದೆ? ಯಾರಿಗೂ ತಿಳಿದಿಲ್ಲ, ಅದನ್ನು ಅನುಭವಿಸಲು ಸಾಧ್ಯವಿಲ್ಲ, ಅದು ಸತ್ತವರಿಗೆ ಮಾತ್ರ ಗೊತ್ತು. ಆದರೆ ಅದನ್ನು ಅವರು ಹೇಳಲು ಸಾಧ್ಯವಿಲ್ಲ. ಅಲ್ಲದೆ ಕೆಲವು ಸತ್ತವರನ್ನು ನೋಡಿ ಮಾತನಾಡುತ್ತಾರೆ ಎನ್ನಲಾಗಿದೆ. ಆದರೆ ವೈದ್ಯಕೀಯ ತಜ್ಞರು ಇವೆಲ್ಲವನ್ನೂ ಭ್ರಮೆ ಎಂದು ತಳ್ಳಿಹಾಕುತ್ತಾರೆ. ಈ ವಿಚಾರವನ್ನು ಬದಿಗಿಟ್ಟರೆ ಸಾಯುವ ಮುನ್ನ ನಮ್ಮ ದೇಹದಲ್ಲಿ ಅನೇಕ ಬದಲಾವಣೆಗಳು ಆಗುತ್ತವೆ. ಆದರೆ ಇತ್ತೀಚೆಗಷ್ಟೇ ಸಾಯುತ್ತಿರುವವರ ಬಗ್ಗೆ ಅಧ್ಯಯನ ನಡೆಸಲಾಗಿದೆ. ಈ ಅಧ್ಯಯನದಲ್ಲಿ ತಜ್ಞರು ಕೆಲವು ಆಸಕ್ತಿದಾಯಕ ವಿಷಯಗಳನ್ನು ಬಹಿರಂಗಪಡಿಸಿದ್ದಾರೆ. ಒಬ್ಬ ವ್ಯಕ್ತಿಯು ಒಂದು ತಿಂಗಳು ಸರಿಯಾಗಿ ತಿನ್ನದಿದ್ದರೆ ಅವನು ಸಾವಿಗೆ ಹತ್ತಿರವಾಗಿದ್ದಾನೆ ಎಂಬ ಸಂಕೇತವಾಗಿರಬಹುದು. ಸಾವು ಸಮೀಪಿಸುತ್ತಿದ್ದಂತೆ ಅವರಿಗೆ ಕಡಿಮೆ ಹಸಿವು ಇರುತ್ತದೆ. ಕ್ರಮೇಣ ಅವರು ಕೆಲವು ದಿನಗಳವರೆಗೆ ತಿನ್ನುವುದನ್ನು ಮತ್ತು ಒಳ್ಳೆಯ ನೀರನ್ನು ಕುಡಿಯುವುದನ್ನು ನಿಲ್ಲಿಸುತ್ತಾರೆ. ಸಾವಿಗೆ ಕೆಲವು ದಿನಗಳ ಮೊದಲು ವ್ಯಕ್ತಿಯು ನಿದ್ರಿಸುತ್ತಿರಬಹುದು. ಯಾಕೆಂದರೆ ಅವರು ಏನನ್ನು ಸರಿಯಾಗಿ ತಿನ್ನುವುದಿಲ್ಲ, ಹಾಗೆಯೇ ಜೀವಕ್ರಿಯೆ ಕೂಡ ದುರ್ಬಲವಾಗುತ್ತದೆ. ಇದು ಹೆಚ್ಚು ನಿದ್ರೆ ತೆಗೆದುಕೊಳ್ಳುತ್ತದೆ. ಈ ಸಮಯದಲ್ಲಿ ಅವರು ತಮ್ಮ ಪ್ರೀತಿಪಾತ್ರರನ್ನು ನೋಡಲು ಬಯಸುತ್ತಾರೆ. ಸಾಯುತ್ತಿರುವ ವ್ಯಕ್ತಿಯಲ್ಲಿ ರೋಗನಿರೋಧಕ ಶಕ್ತಿ ತುಂಬಾ ಕಡಿಮೆ ಇರುತ್ತದೆ. ಪರಿಣಾಮವಾಗಿ ಶಕ್ತಿಯ ಮಟ್ಟವು ತುಂಬಾ ಕಡಿಮೆಯಾಗಿದೆ. ಅಲ್ಲದೆ ಅವರು ಗುಂಪಿನಲ್ಲಿ ಕುಳಿತುಕೊಳ್ಳಲು ಇಷ್ಟಪಡುವುದಿಲ್ಲ, ಒಂಟಿ ಭಾವನೆ, ಒಂಟಿಯಾಗಿರಲು ಇಷ್ಟಪಡುತ್ತಾರೆ. ಸಾವು ಸಮೀಪಿಸುತ್ತಿರುವ ಜನರು ಸರಿಯಾಗಿ ತಿನ್ನುವುದಿಲ್ಲ. ಈ ಕಾರಣದಿಂದಾಗಿ ರೋಗನಿರೋಧಕ ಶಕ್ತಿ ಕಡಿಮೆಯಾಗುತ್ತದೆ ಮತ್ತು ದೇಹವು ದುರ್ಬಲಗೊಳ್ಳುತ್ತದೆ. ವಿಶೇಷವಾಗಿ ಸ್ನಾಯುಗಳು ದುರ್ಬಲವಾಗುತ್ತವೆ. ಅವರಿಗೆ ನಿಲ್ಲಲು ಮತ್ತು ಕುಳಿತುಕೊಳ್ಳಲು ಸಹ ಕಷ್ಟವಾಗುತ್ತದೆ. ಸಣ್ಣ ಅಗತ್ಯಗಳಿಗೂ ಮನುಷ್ಯ ಬೇಕು.
ಒಬ್ಬ ವ್ಯಕ್ತಿಯು ಸಾವನ್ನು ಸಮೀಪಿಸಿದಾಗ ಅನೇಕ ಚಿಹ್ನೆಗಳು ಇವೆ. ಇವುಗಳಲ್ಲಿ ಉಸಿರಾಟದ ತೊಂದರೆ, ಆಮ್ಲಜನಕದ ಮಟ್ಟದಲ್ಲಿನ ಕುಸಿತ, ನಾಡಿ ಬಡಿತದಲ್ಲಿನ ಇಳಿಕೆ, ಅನಿಯಮಿತ ಹೃದಯ ಬಡಿತ, ದೇಹದ ಬಣ್ಣ ಬದಲಾವಣೆಗಳು ಮತ್ತು ಮೂತ್ರದ ಬಣ್ಣವೂ ಸಹ ಬದಲಾಗುತ್ತದೆ. ಮೂತ್ರನಾಳಗಳು ಸಹ ವಿಫಲವಾಗಬಹುದು. ಹಲವು ರೀತಿಯ ಬದಲಾವಣೆಗಳಿವೆ. ನಿಜವಾದ ಸಾವು ಹೇಗಿರುತ್ತದೆ? ಯಾರಿಗೂ ತಿಳಿದಿಲ್ಲ. ಮಾನವ ಜೀವನದ ಭವಿಷ್ಯವನ್ನ ನಿಖರವಾಗಿ ಊಹಿಸಲು ಯಾರಿಗೂ ಸಾಧ್ಯವಿಲ್ಲ ಎಂದು ಹೇಳಲಾಗುತ್ತದೆ. ಅಂದರೆ ಹುಟ್ಟು ಮತ್ತು ಸಾವು ಎಲ್ಲವೂ ದೇವ ನಿಶ್ಚಯ ಎಂಬುದು ಪುರಾತನ ವಾದವಾಗಿದೆ. ಶಿವನ ಹೊರತು ಸಾವು ಗೆದ್ದವರು ಯಾರೂ ಇಲ್ಲವೆಂದು ಪುರಾಣಗಳು ಹೇಳುತ್ತವೆ. ಅಂದರೆ ಸಾಮಾನ್ಯವಾಗಿ ನಮ್ಮ ಜೀವನ ಒಗಟುಗಳಿಂದ ತುಂಬಿರುತ್ತೆ. ಒಬ್ಬರ ಹುಟ್ಟು, ಮದುವೆ, ಸಾವು ಇತ್ಯಾದಿಗಳು ಒಬ್ಬರಿಗೆ ಯಾವಾಗ ಆಗುತ್ತವೆ ಎಂದು ಯಾರೂ ನಿಖರವಾಗಿ ಹೇಳಲಾರರು. ಇವುಗಳಲ್ಲಿ ಈಗ ಸಮಯ ಮತ್ತು ಅವಧಿಯನ್ನು ನೋಡಿ ಮದುವೆ ಮತ್ತು ಜನ್ಮವನ್ನು ಸರಿಪಡಿಸಬಹುದು. ಆದರೆ ಸಾವನ್ನು ಯಾರೂ ನಿಖರವಾಗಿ ಊಹಿಸಲು ಸಾಧ್ಯವಿಲ್ಲ. ಆದರೆ ಶಾಸ್ತ್ರಗಳ ಪ್ರಕಾರ ಕೆಲವು ಪ್ರಾಣಿಗಳಿಗೆ ಮನುಷ್ಯನ ಮರಣವನ್ನು ಊಹಿಸುವ ಶಕ್ತಿ ಇದೆ ಎಂದು ಹೇಳಲಾಗುತ್ತದೆ. ಹಾಗಾದರೆ ಯಾವ ಪ್ರಾಣಿಗಳು ಮಾನವರ ಸಾವನ್ನು ಗ್ರಹಿಸುತ್ತವೆ, ಹೇಗೆ ಗ್ರಹಿಸುತ್ತವೆ ಎಂಬುದನ್ನು ತಿಳಿದುಕೊಳ್ಳೋಣ. ನಾಯಿಗಳು. ನಾಯಿಗಳು ಮನುಷ್ಯನ ಸಾವನ್ನು ಮೊದಲೇ ಗ್ರಹಿಸಬಲ್ಲವು. ನಿಮ್ಮ ಮನೆಯಲ್ಲಿ ನಾಯಿಗಳಿದ್ದರೆ ಸಾವು ಸನ್ನಿಹಿತವಾದರೆ ಮನೆಯಲ್ಲಿನ ನಾಯಿ ರಾತ್ರಿ ವೇಳೆ ಅಳಲು ಪ್ರಾರಂಭಿಸುತ್ತದೆಯಂತೆ. ಹಾಗಾಗಿ ಮನೆಯಲ್ಲಿ ನಾಯಿ ಕೂಗಿದರೆ ಮನೆಗೆ ಒಳ್ಳೆಯದಲ್ಲ ಎಂದು ಹಿರಿಯರು ಹೇಳುತ್ತಾರೆ. ಅದರಲ್ಲೂ ನಾಯಿಗಳು ರಾತ್ರಿ ಹೊತ್ತು ಮನೆಯ ಕಡೆ ತಿರುಗಿ ಅಳಲು ಆರಂಭಿಸುತ್ತವೆ ಎಂಬುದು ಪುರಾಣಗಳ ಪ್ರಕಾರ ಸಾವಿನ ಮುನ್ಸೂಚನೆಯಂತೆ. ಈ ರೀತಿ ನಾಯಿಗಳು ಮನೆಯನ್ನೇ ದಿಟ್ಟಿಸಿ ಅಳುತ್ತಿದ್ದರೆ ಆ ಮನೆಯಲ್ಲಿ ಸಾವು ಸಂಭವಿಸಬಹುದು ಅಥವಾ ಸಾವಿಗೆ ಸಮನಾದ ಅನಾಹುತಗಳು ಸಂಭವಿಸಬಹುದು ಎಂದು ಹೇಳಲಾಗುತ್ತದೆ. ಬೆಕ್ಕುಗಳು. ನಾಯಿಯ ಪಕ್ಕದಲ್ಲಿ ಬೆಕ್ಕು ಮತ್ತೊಂದು ಮನೆಯ ಸಾಕುಪ್ರಾಣಿಯಾಗಿದೆ. ಪ್ರಾಚೀನ ಕಾಲದಿಂದಲೂ ಬೆಕ್ಕುಗಳು ಸಾವನ್ನು ಮುನ್ಸೂಚಿಸುತ್ತವೆ ಎಂದು ಹೇಳಲಾಗುತ್ತದೆ. ಅದು ಜ್ಯೋತಿಷ್ಯದ ಪ್ರಕಾರ ಮನೆಯಲ್ಲಿ ಎರಡು ಬೆಕ್ಕುಗಳು ಕಾದಾಡುವುದು ಒಳ್ಳೆಯದಲ್ಲ, ಹಾಗಿದ್ದರೆ ಆ ಮನೆಯಲ್ಲಿ ಸಾವು ಸಂಭವಿಸಲಿದೆ ಎಂದು ಹೇಳಲಾಗುತ್ತದೆ. ಇದರ ಜೊತೆ ಬೆಕ್ಕು ನಿಮ್ಮ ಮನೆಯ ದೇವರ ಕೋಣೆಯಲ್ಲಿ ಮಲಮೂತ್ರ ಮಾಡುತ್ತಿದ್ದರೆ ಅಶುಭ ಸಂಭವಿಸಲಿದೆ ಎಂಬುದು ಶಾಸ್ತ್ರದ ವಾದವಾಗಿದೆ. ಕಪ್ಪು ಚಿಟ್ಟೆ. ಬಹುವರ್ಣದ ಚಿಟ್ಟೆಗಳು ಮಂಗಳಕರ. ಆದರೆ ಕಪ್ಪು ಚಿಟ್ಟೆ ಸಾವಿನ ಸಂದೇಶವಾಹಕ ಎಂದು ಹೇಳಲಾಗುತ್ತದೆ. ಈ ಕಪ್ಪು ಚಿಟ್ಟೆ ರಾತ್ರಿಯಲ್ಲಿ ಮನೆಯ ಸುತ್ತಲೂ ಸುಳಿದಾಡಿದರೆ ಅದನ್ನು ಅಶುಭವೆಂದು ಪರಿಗಣಿಸಲಾಗುತ್ತದೆ. ಅಲ್ಲದೆ ಮನೆಯೊಳಗೆ ಕಪ್ಪು ಚಿಟ್ಟೆ ಸಾವನ್ನಪ್ಪಿದರೆ ಅದು ಹಿತವಲ್ಲ ಎನ್ನಲಾಗಿದೆ. ಬಾವಲಿ. ಮರಗಳಿಂದ ನೇತಾಡುವ ಬಾವಲಿಗಳು ಸಾವಿನ ಸುದ್ದಿಯನ್ನು ತರುತ್ತವೆ ಎಂದು ಅನೇಕ ಜನರು ನಂಬುತ್ತಾರೆ. ಮತ್ತು ದಕ್ಷಿಣ ಅಮೆರಿಕಾದಲ್ಲಿ ಬಾವಲಿಗಳು ಸಾವಿನ ಸಂದೇಶವಾಹಕರು ಎಂದು ಪರಿಗಣಿಸಲಾಗುತ್ತದೆ. ಹಾಗಾಗಿ ಬಾವಲಿಗಳು ಮನೆಗೆ ನುಗ್ಗುವುದು ಶುಭಸೂಚಕವಲ್ಲ ಎನ್ನುತ್ತಾರೆ ಹಿರಿಯರು. ಅಲ್ಲದೆ ಬಾವಲಿಯ ರಕ್ತ ಮನೆಯಲ್ಲಿ ಬೀಳಬಾರದು ಎಂದು ಹೇಳಲಾಗುತ್ತದೆ. ನರಿ.
ಹಗಲಿನಲ್ಲಿ ನರಿ ಮನೆಗೆ ಬಂದರೆ ಆ ಮನೆಯಲ್ಲಿ ಯಾರಾದರೂ ಸಾಯುತ್ತಾರೆ ಎಂಬುದು ನಂಬಿಕೆ. ಆದರೆ ನರಿಗಳು ಯಾವಾಗಲೂ ಹಗಲಿನಲ್ಲಿ ಕಂಡುಬರುವುದಿಲ್ಲ. ಅಲ್ಲದೆ ನರಿಗಳು ಜನವಸತಿ ಪ್ರದೇಶಗಳಿಂದ ದೂರವಿರುತ್ತವೆ. ಹಾಗಾಗಿ ಹಗಲಿನಲ್ಲಿ ನರಿ ಮನೆಗೆ ಬಂದರೆ ಸಾವು ಮನೆಗೆ ಪ್ರವೇಶಿಸಲಿದೆ ಎಂದರ್ಥವಂತೆ. ಕೋಳಿಗಳು ಯಾವಾಗಲೂ ಹಗಲು ಹೊತ್ತಿನಲ್ಲಿ ಮಾತ್ರ ಕೂಗುತ್ತವೆ. ಒಂದು ವೇಳೆ ಮಧ್ಯರಾತ್ರಿಯಲ್ಲಿ ಕೂಗಲು ಆರಂಭಿಸಿದರೆ ಆ ಮನೆ ಅಥವಾ ಆ ಊರಿನಲ್ಲಿ ಯಾರಾದರೂ ಸಾಯುತ್ತಾರೆ ಎಂಬ ಅಶುಭ ಸೂಚಕವಂತೆ. ಕೋಳಿಗಳು ಯಾರಾದರೂ ಸೂರ್ಯೋದಯಕ್ಕೂ ಮೊದಲೇ ಸಾಯುತ್ತಾರೆ ಎನ್ನುವ ಅರ್ಥದಲ್ಲಿ ಮಧ್ಯರಾತ್ರಿಯೇ ಅವರನ್ನು ಎಚ್ಚರಿಸಲು ಕೂಗುತ್ತವೆ ಎಂಬ ನಂಬಿಕೆ ಇದೆ. ಪಾಶ್ಚಿಮಾತ್ಯ ದೇಶದಲ್ಲಿ ಈ ರೀತಿ ಹೆಚ್ಚಾಗಿ ನಂಬುತ್ತಾರೆ. ಮಾನವ ಜೀವನದ ಭವಿಷ್ಯವನ್ನ ನಿಖರವಾಗಿ ಊಹಿಸಿ.